ಪಟೇಲಪ್ಪ ನಮಸ್ಕಾರ.
ಓಹೋ ಬಣ್ಣ, ಬಾ ಕುತ್ಕೋ.
ಮಗ ಕುತ್ಕೋ. ನಮಸ್ಕಾರ ಪಟೇಲಪ್ಪರೇ.
ಹ್ಞೂ, ನಮಸ್ಕಾರ ನಮಸ್ಕಾರ. ಏನು ಗೋವಿಂದಣ್ಣ, ಯಾರಿದು?
ಏ ನಮ್ಮ ರುಕ್ಮಿಣಮ್ಮ ಅವ್ರ ಮನೆಗೆ ಬಾಡಿಗೆಗವ್ರೆ.
ಓಹೋ, ಹ್ಞೂ, ಏನು ಸಮಾಚಾರ?
ಪಟೇಲಪ್ಪರೇ, ನಮ್ಗೆ ನ್ಯಾಯ ಕೊಡಿಸ್ಬೇಕು ನೀವೇ, ನೀವೇ ನ್ಯಾಯ ಕೊಡಿಸ್ಬೇಕು ನಮ್ಮ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು.
ಏನಾಯ್ತು? ಏನು ಗೋವಿಂದಯ್ಯ, ಅದೇನು ಹೇಳು.
ಅಯ್ಯೋ ಇವನಿಲ್ವಾ ರಾಜ, ರಾಜ ನಮ್ಮ ಹೊಲ್ತವು ಹೊಲ್ ಪಕ್ಕದನ್ ರಾಜು. ಅದೇ ಅವ್ರ ಊರ್ನವ್ರ ಅಪ್ಪ ಬಿಟ್ಬಿಟ್ಟು ಇಷ್ಟು ವರ್ಷ ಬಂದಿಲ್ಲ, ಈಗ ಬಂದಿಲ್ವಾ?
ಓಹೋ, ಈ ಮ್ಯಾಗ್ಲೆಟ್ ರಾಜು ಹೋಯ್ತಾ ನಿಮ್ಮ ಅಲ್ಲಿ ಪಕ್ಕದ ಅದ?
ಹ್ಞೂ ಹ್ಞೂ.
ಹ್ಞೂ, ಏನು ಏನು ಸಮಾಚಾರ?
ಪಾಪ ಹೆಣ್ಣು ಪಾಪ ತನ್ ಪಡ್ತಾನು ನಡ್ಕೊ ಹೋಯ್ತಾ ಇದ್ರೆ ಅವನು ಹೊಲ್ತಾವು. ಅದೇ ಅಲ್ಲಿ ಇಟ್ಲು ಇಟ್ಲದಲ್ಲ, ಇಕ್ಕಲ್ನಂಗೆ ಇಕ್ಕಲ್ನಂಗಿಲ್ವ ಅಲ್ಲಿ ಬೇಲಿ ಹಿಡ್ಕೊಬಿಟ್ಟು ಕೈಯ ಬೇಲಿದಿ ಕೆಳ್ಕೊ ಹೋಯ್ತಾನಲ್ಲ ನನ್ ಕಣ್ ಮುಂದ್ಗಡ್ಲೆಯ. ಎಂತ ಬಡ್ಡಿ ಅದ ಇರ್ಬೇಕು ಹೇಳಿ ಮತ್ತೆ.
ಏ ಒಯ್ದ ಅಂತೆ ಬುದ್ಧಿ ಕಲ್ತಿದ್ದದ? ಇದೇನು ಗೋವಿಂದ ಹಿಂಗಂತೀಯೇ? ಭಾಳ ಡೀಸೆಂಟಾಗಿ ಬುದ್ಧಿ ಕಲ್ತದಪ್ಪ ಒಯ್ದ. ನಾನು ಕಣ್ಮಟ್ಕುವೆ ಒಳ್ಳೆ ಹುಡುಗನೇ.
ಅಯ್ಯೋ ಬುದಿ, ಎಂತೆ ಒಳ್ಳೆ ಹುಡುಗ, ಸುಮ್ ಕುತ್ಕೊಳ್ಳಿ. ಎಂತೆ ಒಳ್ಳೆ ಹುಡುಗನೂ ಅಲ್ಲ, ಎಂತನೂ ಇಲ್ಲ ಕತೆ, ಅವೆಲ್ಲ ಸುಳ್ಳು ಕಣ.
ಹಂಗಂತೀಯ? ಏನು ಮಾಡ್ದಮ್ಮ ಹೇಳಮ್ಮ ಬಾಯ್ ಬಿಟ್ಟಿ.
ಅಯ್ಯೋ ನಾನು ಇನ್ನೊಂದು ಗುಟ್ಲೆ ಸುತ್ತಿದ್ದೆ. ಮೊನ್ನೆ ದಿವಸ ತೋಟಕ್ಕೆ ಗರಿ ಎತ್ಕೊಬರಕ್ಕೆ ಅಂತ ಹೋದ್ರೆ ಅಲ್ಲಿ ನೋಡ್ರು ಎಳ್ಕೊಂಡು ಮೈ ಮೇಕ್ ಹಾಕಬಿಟ್ಟೆ. ಈಗ ಹೊಲ್ತಕ್ಕೆ ಹೋಯ್ತೆ ಹೋಗೋದ ತಡು ಸೌದೆ ಆಯ್ಕೆ ಬರಕ್ಕೆ ಅಂತ ಹೋಯ್ತಾ ಇದ್ರೆ ಕೈ ಹಿಡ್ಕೊಂಡು ಎಳ್ಕೊಂಡು ಬೇರೆ ಒಳಗೆ ಎಳ್ಕೊಂಡು ಹೋಗಿ ನೋಡ್ದೆ. ಅಷ್ಟೊತ್ತಿಗೆ ಪಾಪ ಇವಯ್ಯ ಬಂದು ಕಾಪಾಡ್ತು. ಇವಯ್ಯ ಬರ್ಲಿಲ್ಲ ನೀವು ನನ್ನ ಮಾನ ಕಳ್ಕೊಬಿಡೋನು.
ಸುಮ್ಮನಿರಮ್ಮ, ಅಳ್ಬೇಡ, ಸುಮ್ಮನಿರು. ಆಯಿತು, ಅದೇನು ಕೇಳಕ್ಕಾಯ್ತು, ಸುಮ್ಕಿರು. ಏನು ಮಾಡಬೇಕು ಅಂತವ ನಿನ್ನ ಅಭಿಪ್ರಾಯ?
ಏನೂ ಇಲ್ಲ ಪಟೇಲಪ್ಪರೇ, ನನಗೆ ಅವನ್ನ ಕಟ್ಕೊಟ್ಬಿಡಿ, ಕಟ್ಟಿಸ್ಬಿಡಿ ತಾಲಿಯ. ಹೆಂಗೋ ನನ್ನ ಜೀವನ ಮಾಡ್ಕೊ ಹೋಯ್ತೀನಿ. ಈಗ ಇವೆಲ್ಲ ಗೊತ್ತಾದ್ಮೇಲೆ ನನ್ನ ಗಂಡ ಇವನು ಏನು ಹೇಳಿದ್ನೋ ಅದು ಏನು ಮಾಡಿದಾನೋ, ನನ್ನ ಗಂಡ ಊರಿಗೆ ಬಂದಿಲ್ಲ. ಅದಲ್ದನೆ ಅವನು ಇನ್ನು ಅನ್ಕೊಂಡು ಬಾಳ್ಸನ. ಇನ್ನೂ ಇಷ್ಟೆಲ್ಲ ಗೊತ್ತಾದ್ಮೇಲೆ ನನ್ನ ಗಂಡ ಮೊದಲೇ ಅನ್ಮನ ಹೆಂಗಾರ ಮಾಡಿ ತಾಲಿ ಕಟ್ಸ್ಕೊಟ್ಬಿಡಿ.
ಅಲ್ಲ ಕಣವ, ಏನು ಅವನೇನು ಮದುವೆ ಆಗಿಲ್ವಾ? ಅವನಿಗೂ ಎರ್ತಿ ಮಗ ಎಲ್ಲ ಅವರಲ್ಲ, ಅವನು ಮದುವೆ ಆಗಿರೋನು. ಅದೇನು ಕುಣ್ಸ್ಕೊ ಮಾತಾಡಕ್ಕಾಯ್ತದ ಬಿಡಿ.
ಅಲ್ಲ, ಮದುವೆ ಆಗಿರೋನು ಒಂದು ಅಂಗವಾಗಿರ್ಬೇಕಲ್ವ ಪಟೇಲಪ್ಪ? ಮಾಡ್ಬಾರ್ದು ಮಾಡ್ಬಿಟ್ರೆ ಏನು ಮಾಡಿರೋ ಏನೋ. ಪಾಪ ವೇಣು ನ್ಯಾಯ ಒದಗಿಸ್ಕೊಡಿ, ಕಟ್ಸಿ ಒಂದು ತಾಲಿಯ ಓಲಂತೆ. ಏನೋ ಬದಿಕೊಂಡು ಓಲಿ, ಇನ್ನೇನು ಮಾಡೋದು?
ಅವನು ಒಪ್ಕೊಂಡನ ಮದುವೆ ಆಗಕ್ಕೆ?
ಅವನು ಒಪ್ಕೊಂಡನ, ಅವನಿಗೆ ಬೇರೆ ಥರ ಬೇಕು. ಅವನು ಮದುವೆಗೆ ಒಪ್ಕೊಂಡನ, ಅವನು ಕಳ್ಬಡಿದವನು.
ದರ್ದ್ರ ಬಡೇದ ಪಾಪ ಬೆಣ್ಣ ಹಿಡ್ಕೊಂಡು ಕೈಯ ಏನು ನೋಡಿ ತೋರ್ಸವ ಕೈಯ, ಕೈ ತೋರ್ಸಿ ನೋಡಿ ಇಲ್ಲಿ ಹಂಗೆ ಕೆಂಪಾಗತ್ತೆ. ಹಂಗೆ ಬೆಣ್ಣ ಪಾಪ ಹಿಡ್ಕೊಂಡು ಎಳ್ದಾಡ್ತಾ ಕುಂತವನಲ್ಲ. ಇನ್ನೊಂದು ನಿಮಿಷ ನಾನು ಹೋಗ್ಲಿಲ್ಲ ಅಂದಿದ್ರು ಬೇರೆ ಒಳಗೆ ಅಕೌಂಟ್ ಹೋಗೋನು ಬಡಿಯದ. ಹುಚ್ಚಂಗ್ಳು ಬಡಿಯದವನು ನೋಡಕ್ ಹಂಗೆ ಮಳ್ಳ ಕಾಣ್ತಾನೆ ಅಂತ ಬಡಿಯಕ್ಲಾಗಿರೋದಕ್ಕೆ ಅವ್ರ ಅಪ್ಪ ಇಬ್ರ ಕಟ್ಕೊಂಡಿರೋದಲ್ವಾ?
ಇಬ್ಬರಲ್ಲಿ ಕಟ್ಕೊಂಡಿದ್ದಾನ?
ಹಾ.
ಹ್ಞೂ, ಅದು ಯಾವುದೋ ಊರಲ್ಲಿ ಆಗ್ಬಿಟ್ಟು ಬಂದು ಈಗ ಗೊತ್ತಾಯ್ತು ಅಲ್ವಾ?
ಹ್ಞೂ, ಅದೇ ಅದೇ.
ಸರಿ ಸರಿ, ಆಯಿತು, ಇರಲಿ ಗೋವಿಂದಯ್ಯ. ಹ್ಞೂ, ನಾವು ಹೇಳಿ ಕಳಿಸ್ತೀವಿ ಅವ್ರ ಮನೆಯವ್ರಿಗೆ, ಯಾರ ಕೈಲಾರಿಯ ಕರ್ಸ್ಕೊಂಡು ಅವ್ರ ಕುಟ್ಲು ಮಾತಾಡ್ಬಿಟ್ಟು ಅದೇನು ತೀರ್ಮಾನ ಮಾಡ್ಕೊಳಕಾಯ್ತದ ಹೋಗು.
ಪಟೇಲಪ್ಪ, ಇದು ಊರ್ ಮಧ್ಯದಲ್ಲಿ ಹಳ್ಳಿ ಕಟ್ಟತವೆ ನಡಿಬೇಕು ನ್ಯಾಯ. ಇದು ಸಣ್ಣ ಪುಟ್ಟ ನ್ಯಾಯ ಆಗಿದ್ರೆ ಹಂಗಾರು ಮಾಡ್ಬೋದಾಗಿತ್ತು. ಇವತ್ತು ಹಿಂಗೆ ಕೈ ಹಿಡ್ಕೊಂಡು ಎಲ್ದಾಡವನೆ, ನಾಳೆ ದಿವಸಕ್ಕೆ ಮನೆ ಒಳಗೆ ಹೋಗ್ತಾನೆ. ಅವತ್ತು ಮೀನು ಸಾರು ಮಾಡಿ ಇಕ್ನೇಬೇಕು ನೀವು ಅಂದ್ಬಿಟ್ಟು ತಾನೇ ಮೀನು ತಂದ್ಕೊಟ್ಬಿಟ್ಟು ಸಾರು ಮಾಡ್ಸ್ಕೊಂಡು ಉಂಡ್ಬಿಟ್ಟೋಗಾನೆ.
ಅಲ್ಲ ಕಣಯ್ಯ, ನಿಮಗೆ ಬುದ್ಧಿ ಬೇಡವಮ್ಮ ನಿಮಗೆ? ಅವನು ಏನೋ ತಂದು ಕೊಟ್ಬಿಟ್ಟ ಅಂದ್ಬಿಟ್ಟು ಅದು ಹೆಂಗೆ ಸಾರು ಮಾಡ್ಬಿಟ್ಟೆ ನೀನು?
ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಊರು ಬಿಡಿಸ್ತೀನಿ ಅಂತ ಅಂದ್ರು.
ಇವತ್ತು ನ್ಯಾಯ ಕೊಡಕ್ಕೆ ಬರೋಳ, ಅವತ್ತೇನು ಮಾಡ್ತಿದ್ದೆ? ಅವತ್ತೇ ಕೊಡುವೆ ನ್ಯಾಯಕ್ಕೆ, ಮತ್ತೆ ಎದ್ರಕೊಬಿಟ್ಟ.
ಅಯ್ಯೋ ಮಾನಿಷ್ಟ್ರು ಇನ್ನೇನು ಪಟೇಲಪ್ಪ, ಈಗ ಮಾನ ಕಿತ್ತೋಗಿರೋರಾದ್ರೆ ಹೆಂಗಾರೆ ಆಲಿ ಅನ್ಬೋದು. ಮಾನಿಷ್ಟ್ರು ಪಾಪ ಹೆಣ್ಣು ಆರ್ಕ್ ಓದಲ್ಲ ಮೂರ್ಗ್ ಬರೋದಲ್ಲ, ಭಾಳ ಒಳ್ಳೆ ಹೆಣ್ಣು ಮಾತ್ರ. ಅಂತ ಒಳ್ಳೆ ಹೆಣ್ಗೆ ಇವನು ಈ ಥರ ಮಾಡವನಲ್ಲ, ಹೊಟ್ಟೆ ಉರ್ದಿ ಬೆಂಕಿ ಆಯ್ತದ ನನಗೆ. ಒಸಿ ಹೊಟ್ಟೆ ಉರಿಕಿಲ್ಲ ನನಗೆ ಪಾಪ, ಭಾಳ ಹೊಟ್ಟೆ ಉರಿತದೆ. ಗಂಡ ಹೋಗಿ ಹೆಚ್ಚು ಕಮ್ಮಿ ಆಗದೆ 3-4 ತಿಂಗಳು ಆಯ್ತು. ಬೇರೆದಾಗಿದ್ರೆ ಕೆಟ್ಟ ದಾರಿಗೆ ಹೊಂಟೋಗೋರ ಹೆಣ್ಣು ಪಾಪ ಒಸಿ ಒಳ್ಳೆ ಹೆಣ್ಣಲ್ಲ ಪಟೇಲಪ್ಪ. ಹೆಂಗಾರು ಮಾಡಿ ನ್ಯಾಯ ಒದಗಿಸ್ಕೊಡಿ ಪಾಪ. ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಹಿಂಗೆ ಬೇರೆ ಆಡ್ತಾರೆ ಅವ್ರಿವ್ರು. ಆ ಬಡ್ಡಿದ ಬರೋದ್ ಕಾಣೆ ಕತೆ ಅವನು, ಬರೋದಾಗಿದ್ರೆ ಹೆಂಗಾರ ಆಗದು. ಬರೋದ್ ಕಾಣೆ ಅವನು, ನೋಡಿ ಕಟ್ಸ್ಬಿಡಿ ತಾಳಿ ಆತಾಗೆ.
ನೋಡಯ್ಯ, ಮೊದಲು ವಿಚಾರಣೆ ಮಾಡಬೇಕು, ಇವಳು ತಪ್ಪ ಅವನು ತಪ್ಪ ಅಂತ. ಎರಡು ಕಡೆಯಿಂದನೂ ವಿಚಾರಣೆ ಮಾಡಿದ್ಮೇಲೆ ಮುಂದಕ್ಕೆ ಹೆಂಗೆ ಮಾಡಬೇಕು ಏನು ಅನ್ನೋದನ್ನ ಆಮೇಲೆ ತೀರ್ಮಾನ ಮಾಡೋದ. ಈಗಲೇ ನಾವೇ ಹೆಂಗೆ ಇದು ಮಾಡೋಕ್ಕಾಗೋದು? ಅವನು ಕೇಳಬೇಕಲ್ವ, ಏನಯ್ಯ ಎಂತಯ್ಯ ಯಾಕಯ್ಯ ಅನ್ನೋದು ಕೇಳಬೇಕು. ಕುಣ್ಸಿ ಕೇಳಮ್ಮ, ಆಯಿತಾ? ಹಳ್ಳಿ ಕಟ್ಟೆ ತವೇ ನ್ಯಾಯ ಮಾಡದ, ಅದೇನದು ಆಗಲಿ, ಸರಿಯಯ್ಯ?
ಎಲ್ಲೂ ಅಲ್ಲಿ ಕುತ್ಕೊಂಡು ಇಲ್ಲಿ ಕುತ್ಕೊಂಡು ಮಾತಾಡೋದು, ಅವ್ರ ಮನೆ ಇವ್ರ ಮನೆ ಅಂತಾರೆ. ಒಪ್ಪೇಡಿ ನೀವು, ಯಾವುದೇ ಕಾರಣಕ್ಕೂ ಒಪ್ಪೇಡಿ, ಹಳ್ಳಿ ಕಟ್ಟತವೇ ಆಗ್ಬೇಕು.
ಆಯ್ತು ಆಯಿತು, ಹಳ್ಳಿ ಕಟ್ಟೆ ತವೇ ಮಾಡೋಕ್ಕಾಯ್ತದೆ ಬಿಡೋ ಗೋವಿಂದಣ್ಣ. ಅದು ಸರಿಯಾದ ಅಂತ ತಿಳ್ಕೊಂಡು ವಿಚಾರಣೆ ಮಾಡ್ಕೊಂಡು ಆಮೇಲೆ ಮಿಕ್ಕಿದ್ದು ಏನು ತೀರ್ಪು ಕೊಡಬೇಕು ಅನ್ನೋದು ಮುಂದಕ್ಕೆ ಬಿಟ್ಟಿದ್ದು. ಸರಿಯಾ? ಸರಿಯೇನಮ್ಮ? ಅಳ್ಬೇಡ, ಸುಮ್ಮನಿರು. ನೀವೇ ಹಂಗೆ ಒಂಚೂರ ಗಂಭೀರವಾಗಿರೋದು ಕಲಿಬೇಕು ಕಣ್ರಮ್ಮ, ಇವತ್ತಿನ ಕಾಲದಲ್ಲಿ ಸರಿಯಿಲ್ಲ.
ಅಯ್ಯೋ ಪಟೇಲಪ್ಪ, ನಿಜವಾಗ್ಲೂ ನಾನು ಆರ್ಕು ಹೋದಳಲ್ಲ, ಮೂರಿಗೆ ಬಂದೋಳಲ್ಲ. ಬೇಕಾದ್ರೆ ಗೋವಿಂದ ಇನ್ನೇ ಕೇಳಿ, ಅವ್ರಿಗೆ ಗೊತ್ತು. ಸುಮ್ಮನೆ ಹೇಳೋದಲ್ಲ ನಿಜವಾಗ್ಲೂ. ಏ ಪಾಪ ವೇಕ್ಳು ಅಷ್ಟೇ, ಇವ್ರು ಅವನು ಅಷ್ಟೇ, ಭಾಳ ಒಳ್ಳೆಯವಳು ಮಾತ್ರ ಇವ್ರು ಅವ್ವ ಇವಳಿಗಿಂತ ಒಳ್ಳೆಯವಳು. ಭಾಳ ಒಳ್ಳೆಯವರು ಅವನು ಮಗಳು. ಹೆಂಗೋ ನಮ್ಮ ಊರಿಗೆ ಯಾರೋ ಸಂಪೂರ್ಣ ಇಷ್ಟ ಕುಟುಂಬದವ್ರು ಬಂದು ಅವರೇನಾದ್ರೆ ನಮಗೆ ಒಂಥರ ಖುಷಿ. ಒಳ್ಳೆ ಅವನು ಅಷ್ಟೇ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆಯವಳು ಮಾತ್ರ.
ಇರಲಿ ಇರಲಿ, ಅದೇನು ವಿಚಾರಣೆ ಮಾಡೋಕ್ಕಾಯ್ತದೆ, ಅದೇನು ಮಾತಾಡೋಕ್ಕಾಯ್ತದೆ. ಗೋವಿಂದಯ್ಯ, ಕೆಲಸ ಅದೇ ನನಗೆ, ನಾಳೆಗೆ ಸೇರಿಸ್ತೀನಿ ನಾನು ಅವನೇ ಹಳ್ಳಿ ಕಟ್ಟತಕ್ಕೆ. ನಾಳೆಗೆ ಬಂದ್ಬಿಡಿ.
ಸರಿ ಕಣ್ಬುದಿ, ಆಯ್ತು ಬುದಿ, ನಿಮ್ಮ ದಮ್ಮ ಕಣ್ಬುದಿ. ಪಾಪ ಈ ಹೆಣ್ಗೆ ಒಂದು ನ್ಯಾಯ ಕೊಡಿಸಿ, ಆ ಬಡದನ ಕೈಲಿ ಉಳ್ಕೆ ತಾಳಿ ಕಟ್ಸ್ಬಿಡಿ ಬುದಿ. ನಿಮ್ಮ ದಮ್ಮ ಅದೊಂದು ಮಾಡ್ಕೊಡಿ.
ಆಯ್ತು ನಡಿಯಪ್ಪ, ಕೇಳಮ್ಮ ನಡಿ, ವಿಚಾರಣೆ ಮಾಡೋಕ್ಕಾಯ್ತದೆ ಅದೇನು ಅಂತ. ಆಮೇಲೆ ವಿಚಾರಣೆ ಆದಮೇಲೆ ಅಲ್ವಾ ಮಾತು, ಈಗಲೇ ಯಾಕೆ ಬರೀ ಮಾತು?
ಸರಿ ಕಣ್ಬುದಿ, ಆಯ್ತು. ಹೋಗವಾ ಹೋಗು, ಪಟೇಲಪ್ಪನ ಕಾಲಿಗೆ ಬಿದ್ದಿ ಆಶೀರ್ವಾದ ತಕೋ.
ಇರಲಿ ಇರಲಿ ಇರಲಿ, ಅದೆಲ್ಲ ಬೇಡ, ಅದೆಲ್ಲ ಬೇಡ, ಅವೆಲ್ಲ ಬೇಡ ಬೇಡ. ಹೋಗವ ಹೋಗು, ನೀನೇನು ಯೋಚನೆ ಮಾಡಬೇಡ. ನಮ್ಮೂರಿಗೆ ಬಂದು ಹಿಂಗಾಯ್ತಲ್ಲ ಅಂತ ನೀನು ಇನ್ನೊಂದು ತಕ್ಕೆ ಹೋಗಿ ಹೇಳ್ಬೇಡ್ದು, ಸರಿಯಾ? ನಿನಗೆ ನಾನು ಒಳ್ಳೆ ನ್ಯಾಯನೇ ಕೊಡ್ತೀನಿ ನಾನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಹೋಗು, ಯೋಚನೆ ಮಾಡಬೇಡ, ಇರೋಗು, ಅದೇನು ನೋಡೋಗಿ, ಸರಿಯಾ ಗೋವಿಂದಯ್ಯ? ನನಗೋಸಿ ಸಿಟಿಗೆ ಹೋಗ್ಬೇಕನಪ್ಪ, ಕೆಲಸ ಅದೇ, ಬರ್ತೀನಿ. ಇನ್ನೇನು ಏನು ಜ್ವಾಳವ ಸುಮಾರಾಗಿ ಬೆಳೆದೇ ಬಿಟ್ಟಿದೀಯಲ್ಲ?
ಓ, ಏನೋ ಸುಮಾರು ತಕ್ಕ ಮೆಟ್ಕೆ ಬೆಳ್ದೀನಿ ಕಣಪ್ಪ, ಏನ್ ಮಾಡೋದು, ಏನಾದ್ರು ಮಾಡ್ಬೇಕಲ್ಲ.
ಆಯಿತು ಆಯಿತು ಕಣ್ ಗೋವಿಂದಯ್ಯ, ಹೋಗವ ನೀನು, ಯತ್ನೆ ಮಾಡಬೇಡ, ಹೋಗು ಹೋಗು ಮನೆಗೆ ಹೋಗು. ಗೋವಿಂದಯ್ಯ, ಕರ್ಕೊಂಡು ಹೋಗಪ್ಪ ಮತ್ತೆ, ನನಗೊಂಚೂರು ಕೆಲಸ ಅದೇ, ನಾನು ಅವ್ರಿಗೆ ವಿಷಯ ಮುಟ್ಸ್ತೀನಿ, ಮುಟ್ಸ್ಬಿಟ್ಟು ಹಳ್ಳಿ ಕಟ್ಟೆ ಸೇರ್ಕೊಳಕೈತೆ ನಾಳೆ ಕೂತ್ಲಂತೆಯ. ಹೋಗು ನೀನು, ಏನು ತಲೆಗೆಡ್ಸ್ಕೊಬೇಡ, ಕರ್ಕೊಂಡು ಹೋಗು ಪಾಪ ಹುಡುಗಿ. ಏನಾದ್ರು ಹೆಚ್ಚು ಕಮ್ಮಿ ಮಾಡಿ ಇಟ್ಕೊಬಿಟ್ಟದು ಹಿಂಗೆಲ್ಲ ಆಯ್ತಲ್ಲ ಅಂತ ಯೋಚನೆ ಮಾಡ್ಬಿಡಕ್ಕನವ. ನೋಡವ, ನಮ್ಮೂರಲ್ಲಿ ನಾವು ಯಾವ ಹೆಣ್ಮಕ್ಳಿಗೂ ಅನ್ಯಾಯ ಆಗಕ್ಕೆ ಕುಡಿಯೋಕಿಲ್ಲ, ನಿನಗೊಂದು ನ್ಯಾಯ ಕೊಟ್ಟೇ ಕೊಡ್ತೀವಿ, ಸರಿಯೇ? ಯೋಚನೆ ಮಾಡಬೇಡ ನೀನು.
ಸರಿ ಕಣ್ಬುದಿ, ಆಯ್ತು, ಬರ್ತೀವಿ ಮತ್ತೆ.
ಹಾಂ ಸರಿ ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.